Pahalgam ದಾಳಿ ನಡೆದು 9 ದಿನಗಳೇ ಕಳೆದು ಹೋಗುವೆ. ಇನ್ನು ಕೂಡ ಭಾರತ ಪ್ರತೀಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಧಾನಗತಿಯ ಹೆಜ್ಜೆಯನ್ನ ಇಡ್ತಾನೆ ಇದೆ. ಸಭೆಗಳ ಮೇಲೆ ಸಭೆ ನಡೀತಾ ಇದ್ದಾವೆ. ಪ್ರಧಾನಿ ಮೋದಿಯವರ ಸಭೆಗಳು ಮುಂದುವರಿತಾನೆ ಇದ್ದಾವೆ. ತಡರಾತ್ರಿ ತನಕ ಸಿಡಿಸಿ ಮತ್ತು 3 ಸೇನಾ ಮುಖ್ಯಸ್ಥರ ಜೊತೆ ಸಭೆ ಆಗಿದೆ. ಭಾರತದಿಂದ ಪ್ರತೀಕಾರಕ್ಕೆ ಪಣ ತೊಟ್ಟಿದೆ ಭಾರತ. ಈಗ ಭಾರತದ ಪ್ರತೀಕಾರದ ಹೆಜ್ಜೆಗೆ ಹೆದರಿದ ಪಾಕಿಸ್ತಾನ್. ಹಾಗಾಗಿ ನೆರವು ಕೇಳಿದ ಪಾಕಿಸ್ತಾನಕ್ಕೆ ಅಮೆರಿಕ ಛೀಮಾರಿಯನ್ನ ಹಾಕಿದೆ. ಮೊದಲು ಪಹಲ್ಗಾಮ್ ದಾಳಿಯನ್ನ ಖಂಡಿಸಬೇಕು, ಪಾಕಿಸ್ತಾನದಿಂದ ಕದನ ವಿರಾಮ ಉಲ್ಲಂಘನೆಯಿಂದ ಇಂತಹ ಘಟನೆ ನಡೆದಿದೆ. ಹಾಗಾಗಿ ಪಾಕಿಸ್ತಾನ ಪ್ರಾಯೋಜಿತ ಉಗ್ರ ದಾಳಿಯಿಂದ 26 ಹಿಂದೂಗಳು ಹತ್ಯೆಯಾಗಿದ್ದಾರೆ. ಭಯೋತ್ಪಾದನೆ ವಿರುದ್ಧ ನಿಮ್ಮ ಸಮರ ನಿಲ್ಲಲ್ಲ ಎಂದು ಅಮೆರಿಕ ಛೀಮಾರಿ ಹಾಕಿದೆ ಪಾಕಿಸ್ತಾನಕ್ಕೆ. ಕರೆಕ್ಟಾಗಿ ಮಾಡಿದ್ದಾರೆ ಇವರು. ಆಕ್ಚುಲಿ ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕ್ ರುಬಿಯೋ ಎರಡೂ ದೇಶದವರಿಗೆ ನೀವು ಉದ್ವಿಗ್ನತೆಯನ್ನ ತಗ್ಗಿಸಿ ಎಂದು ಹೇಳ್ತಾನೆ ಬಂದಿದ್ರು. ಆದ್ರೆ ಈಗ ಪಾಕಿಸ್ತಾನಕ್ಕೆ ಅಮೆರಿಕ ಛೀಮಾರಿಯನ್ನ ಹಾಕಿದೆ. ಎಲ್ಲ ನಿಮ್ಮಿಂದಲೇ ಆಗಿರೋದು, ಈಗ ಸಹಾಯ ಕೇಳ್ಕೊಂಡು ಬಂದಿದ್ದೀರಾ ನಮ್ಮ ಹತ್ರ. ಮೊದಲು ಪಹಲ್ಗಾಮ್ ದಾಳಿಯನ್ನ ನೀವು ಖಂಡಿಸಬೇಕು, ಉಗ್ರವಾದವನ್ನ ಪೋಷಿಸೋದನ್ನ ನೀವು ನಿಲ್ಲಿಸಬೇಕು. ಕದನ ವಿರಾಮ ಉಲ್ಲಂಘನೆ ಮಾಡಿದ್ದೀರಾ, ಹಾಗಾಗಿ 26 ಹಿಂದೂಗಳ ಹತ್ಯೆಯಾಗಿದೆ. ಈಗ ಬಂದು ಸಹಾಯ ಮಾಡಿ ಸಹಾಯ ಮಾಡಿ ಅಂತೀರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು ಅಂತ ಅಮೆರಿಕ ಪಾಕಿಸ್ತಾನಕ್ಕೆ ಛೀಮಾರಿಯನ್ನ ಹಾಕಿದೆ. ವಿಶ್ವದ ದೊಡ್ಡಣ್ಣ ಅಂತ ಅನ್ಸ್ಕೊಂಡಿರೋ ಅಮೆರಿಕ ದೊಡ್ಡಣ್ಣನಾಗಿ ಹೇಗೆ ನಡ್ಕೋಬೇಕೋ ಹಾಗೆ ನಡೆದುಕೊಂಡಿದೆ. ಈಗ ನಡೆದುಕೊಂಡಿದೆ ಅಮೆರಿಕ. ಯಾಕೆಂದ್ರೆ ಇಲ್ಲಿವರೆಗೂ ಇಬ್ಬರಿಗೂ ಇಂತಹ ಯಾವ ಘಟನೆ ನಡೆದಾಗ್ಲೂ ಕೂಡ ಇಬ್ಬರಿಗೂ ಬೇಸರವಾಗಬಾರ್ದು, ಹಂಗೆ ಮಾತುಕತೆ ಆಡ್ಬಿಡೋದು. ಆದ್ರೆ ಈಗ ಮಾತುಕತೆಯಿಂದ ಬಗೆಹರಿಸ್ಕೊಂಡ್ಬಿಡಿ, ಇದಕ್ಕೆ ಯುದ್ಧವೇ ಎಲ್ಲದಕ್ಕೂ ಉತ್ತರ ಅಲ್ಲ ಅಂತ ಹೇಳ್ತಾ ಇತ್ತು ಅಮೆರಿಕ. ಆದ್ರೆ ಈಗ ಅಮೆರಿಕ ಹಾಗೆ ಹೇಳ್ತಾ ಇಲ್ಲ. ಈಗ ಪಾಕಿಸ್ತಾನಕ್ಕೆ ಛೀಮಾರಿಯನ್ನ ಹಾಕಿದೆ. ಎಲ್ಲ ನಿಮ್ಮಿಂದಾನೇ ಆಗಿರೋದು. ಇನ್ನು ಏನಾದ್ರೂ ಭಾರತ ಅಮೆರಿಕಾಗೆ ಆಗ್ಲಿ ವಿಶ್ವಸಂಸ್ಥೆಗೆ ಆಗ್ಲಿ ಪಾಕಿಸ್ತಾನದ ಪಾತ್ರದ ಬಗ್ಗೆ ಇನ್ನಷ್ಟು ಸಾಕ್ಷಿಗಳನ್ನ ಕೊಟ್ರೆ ಆಗ ಇದೆ ಪಾಕಿಸ್ತಾನಕ್ಕೆ ಮಾರಿ ಹಬ್ಬ. ಎಲ್ಲರೂ ಕೈ ಬಿಟ್ಬಿಡ್ತಾರೆ. ಪಾಕಿಸ್ತಾನದ ಅಸಹಾಯಕರನ್ನಾಗಿ ನಿಂತ್ಕೊಳ್ಳುತ್ತೆ ಪಾಕಿಸ್ತಾನ. ಅಸಹಾಯಕರಾಗಿ ಪ್ರಪಂಚದಲ್ಲಿ ಒಬ್ಬಂಟಿಯಾಗಿ ನಿಲ್ಬೇಕಾಗತ್ತೆ ಪಾಕಿಸ್ತಾನ. ಆ ದಿನಗಳು ಕೂಡ ಇನ್ನೇನು ದೂರ ಇಲ್ಲ, ಸದ್ಯದಲ್ಲೇ ಇದೆ. ಅದಕ್ಕೋಸ್ಕರನೇ ಭಾರತ ಬಹಳ ಬಹಳ ತಾಳ್ಮೆಯಿಂದ ವೇಟ್ ಮಾಡ್ತಾ ಇದೆ.